ಹಾಯ್ ಫ್ರೆಂಡ್ಸ್, ನಮಸ್ತೆ. ರಾತ್ರಿ ಊಟ ಮಾಡದೆ ಏಕೆ ಮಲಗಬಾರದು? ದಿನಕ್ಕೆ 3 ಬಾರಿ ಆಹಾರ ಸೇವನೆಯಿಂದ ಆರೋಗ್ಯ ಲಭಿಸುತ್ತದೆ. ಇನ್ನು 3 ಬಾರಿ ಸೇವಿಸುವ ಆಹಾರದ ನಡುವೆ ನಿಗದಿತ ಅಂತರವೂ ಬೇಕು. ರಾತ್ರಿಯ ಊಟದ ಮತ್ತು ಬೆಳಗಿನ ಉಪಹಾರದ ನಡುವೆ ಅಂತರ ಹೆಚ್ಚು. ರಾತ್ರಿ ಊಟ ಮಾಡದೆ ಹೋದರೆ ಮತ್ತಷ್ಟು ಅಂತರ ಉಂಟಾಗಿ ಮಾರನೇ ದಿನ ಏಳುವಾಗ ನಿಶಕ್ತಿ ಉಂಟಾಗುವ ಸಾಧ್ಯತೆ ತುಂಬಾ ಇದೆ. ಶರೀರದ ಕ್ರಿಯಾವ್ಯವಸ್ಥೆಗೆ ಶಕ್ತಿ ಸಾಲದಾದಾಗ ಶರೀರದಲ್ಲಿರುವ ಕೊಬ್ಬನ್ನು ಬಿಟ್ಟು ತಾತ್ಕಾಲಿಕ ಶಕ್ತಿ ಒದಗುತ್ತದೆ. ಇದರಿಂದಾಗಿ ಶರೀರವು ಬಳಲುತ್ತದೆ. ಆದ್ದರಿಂದ ಸಮಯಕ್ಕೆ ಸರಿಯಾಗಿ ಆಹಾರ ಸೇವಿಸಬೇಕು. ಇಲ್ಲವಾದರೆ ಗ್ಯಾಸ್ಟ್ರಿಕ್, ಅಲ್ಸರ್, ಹೊಟ್ಟೆಹುಣ್ಣು ಇತ್ಯಾದಿ ಬರುತ್ತದೆ. ಇನ್ನು ಎರಡನೇದಾಗಿ, ಕಡಿಯುವ ಕಲ್ಲನ್ನು ಖಾಲಿ ತಿರುಗಿಸಬಾರದೇಕೆ? ಕಡಿಯುವ ಕಲ್ಲನ್ನು ಖಾಲಿಯಾಗಿ ತಿರುಗಿಸಬಾರದೆಂಬ ಸಂಪ್ರದಾಯ ಮನೆಗಳಲ್ಲಿದೆ. ಒಂದನೆಯದಾಗಿ, ಖಾಲಿ ಕಲ್ಲು ತಿರುಗಿಸುವುದರಿಂದ ಶಬ್ದ ಉಂಟಾಗುತ್ತದೆ. ಖಾಲಿ ಕಲ್ಲನ್ನು ತಿರುಗಿಸುವುದರಿಂದ ಕಲ್ಲು ಸವೆದು ಹೋಗುತ್ತದೆ. ಅಗತ್ಯವಿದ್ದರೆ ಆಟಕ್ಕಾಗಿ ಕಲ್ಲು ತಿರುಗಿಸುವ ಮಕ್ಕಳ ಅಭ್ಯಾಸಕ್ಕೆ ತಡೆ ಹಾಕುವುದಕ್ಕಾಗಿ ಖಾಲಿ ಕಲ್ಲು ತಿರುಗಿಸಬಾರದೆಂಬ ಮಾತು ಹೇಳುತ್ತಾರೆ. ಇನ್ನು 3, ಹೆಂಡತಿ ಗಂಡನ ಎಡಭಾಗದಲ್ಲಿಯೇ ಯಾಕಿರಬೇಕು? ಗೃಹಸ್ಥನು ಮಾಡುವ ಸತ್ಕಾರ್ಯಗಳಲ್ಲಿ ಹೆಂಡತಿ ಗಂಡನ ಎಡಭಾಗದಲ್ಲಿರಬೇಕು. ದೇವರಿಗೆ ಅಭಿಷೇಕ, ಮಲಗುವಾಗ, ಪುರಾಣ ಕೇಳುವಾಗ, ದಂಪತಿ ಸ್ನಾನ ಮಾಡುವಾಗ, ದಾನ ಧರ್ಮಾದಿಗಳನ್ನು ಮಾಡುವಾಗ ಎಡಭಾಗದಲ್ಲಿಯೇ ಇರಬೇಕು. ಕನ್ಯಾದಾನ, ದೇವಪ್ರತಿಷ್ಠೆ, ಯಜ್ಞ ಮಾಡುವಾಗ ಹೆಂಡತಿ ಬಲಭಾಗದಲ್ಲಿರಬೇಕು. ಪರಮೇಶ್ವರನು ತನ್ನ ಬಲಭಾಗದಿಂದ ಪುರುಷನನ್ನು, ಎಡಭಾಗದಿಂದ ಸ್ತ್ರೀಯನ್ನು ಸೃಷ್ಟಿಸಿದ್ದಾನೆ. ಮನುಷ್ಯರಿಗೆ ಹೃದಯ ಎಡಭಾಗದಲ್ಲಿರುವುದರಿಂದ ಚಲನಶಕ್ತಿ ಅದೇ ಭಾಗದಿಂದ ಉತ್ಪನ್ನವಾಗುತ್ತದೆ. ಆದ್ದರಿಂದ ಎಡಭಾಗಕ್ಕೆ ವಿಶೇಷ ಮಹತ್ವವಿದೆ. ಇನ್ನು 4, ಸ್ನಾನದ ನಂತರ ಮೊದಲು ಬೆನ್ನನ್ನು ಏಕೆ ಒರೆಸಿಕೊಳ್ಳಬೇಕು? ನಮ್ಮ ನಂಬಿಕೆಯ ಪ್ರಕಾರ ಮಂಗಳಕರ ದೇವತೆಗಳು ಮತ್ತು ಅಮಂಗಳಕರ ದೇವತೆಗಳು ನಮ್ಮ ದೇಹವನ್ನು ಆಶ್ರಯಿಸಿದ್ದಾರೆ. ಸ್ನಾನ ಮಾಡುವಾಗ ನಮ್ಮ ದೇಹ ಬಿಟ್ಟು ಹೋಗುತ್ತಾರೆ. ಸ್ನಾನದ ನಂತರ ಪುನಃ ದೇಹವನ್ನು ಆಶ್ರಯಿಸುತ್ತಾರೆ. ಸ್ನಾನದ ನಂತರ ಬೆನ್ನನ್ನು ಮೊದಲು ಒರೆಸಿಕೊಳ್ಳುವುದರಿಂದ ಅಮಂಗಳಕರ ದೇವತೆಗಳು ಅಲ್ಲಿ ನೆಲೆಸುತ್ತಾರೆ. ಒಂದು ವೇಳೆ ಮುಖ, ಎದೆ ಮುಂತಾದ ಭಾಗ ಒರೆಸಿಕೊಂಡರೆ ಅಮಂಗಳಕರ ದೇವತೆಗಳು ಅಲ್ಲಿ ವಾಸಿಸಿ ಮುಖವು ಕಳಹೀನವಾಗುವಂತೆ ಕಾಣುತ್ತದೆ. ಬೆನ್ನು ಒರೆಸಿದ ಬಳಿಕ ಮುಖ, ಎದೆ ಒರೆಸಿಕೊಂಡರೆ ಶ್ರೀದೇವಿ ಮುಖದ ಭಾಗದಲ್ಲಿ ನೆಲೆಸಿ ಮುಖಮಂಡಲ ತೇಜೋಮಯವಾಗಿ ಕಾಣುತ್ತದೆ. ಜನಾಕರ್ಷಣೆ ಮತ್ತು ಶುಭ ಫಲ ಉಂಟಾಗುತ್ತದೆ. ವೈಜ್ಞಾನಿಕವಾಗಿ ನೋಡಿದಾಗಲೂ ಬೆನ್ನೆಲುಬು ಬೇಗನೆ ಥಂಡಿಯಿಂದ ರಕ್ಷಣೆ ಪಡೆದು ಆರೋಗ್ಯ ವೃದ್ಧಿಯಾಗಬಹುದು. ಆದ್ದರಿಂದ ಸ್ನಾನದ ನಂತರ ಮೊದಲು ಬೆನ್ನು ಒರೆಸಿಕೊಳ್ಳಬೇಕೆಂಬ ವಾಡಿಕೆ ಬಂತು. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. ಇನ್ನಷ್ಟು ವಿಷಯದೊಂದಿಗೆ ಮತ್ತೆ ಸಿಗೋಣ. ಬಾಯ್.